Hi, welcome to Ritish Shivani Life Style. ನಿಮ್ಮ ಮನೇಲಿ ಅಜ್ಜಿ ತಾತ ಇಲ್ವಾ? ಅಪ್ಪ ಅಮ್ಮ ತುಂಬ ಬ್ಯುಸಿ ಇದ್ದಾರಾ? ಕತೆ ಹೇಳೋದಕ್ಕೆ ಯಾರೂ ಇಲ್ವಾ? ಹಾಗಾದರೆ ಬನ್ನಿ, ನಾನು ಹೇಳ್ತೀನಿ. ಈ ಕತೆ ಹೆಸರು ಮೋಸಗಾರ ನರಿ. ಒಂದು ಸರಿ ನರಿ ಆನೆ ಸತ್ತೋಗಿರೋದನ್ನು ಕಾಡಲ್ಲಿ ನೋಡುತ್ತೆ. ಅದಕ್ಕೆ ತುಂಬ ದಿವಸದಿಂದ ಆಸೆ ಆನೆ ಮಾಂಸ ತಿನ್ನಬೇಕು ಅಂತ ಹೇಳಿ. ಏನು ಮಾಡೋದು? ಆದರೆ ಅದ್ರದ್ದು ಚರ್ಮ ತುಂಬ ಮಂದವಾಗಿರುತ್ತಲ್ವಾ, ಸೊ ಅದಕ್ಕೆ ಇದು ಏನು ಮಾಡುತ್ತೆ, ಸ್ವಲ್ಪ ಹೊತ್ತು ಯೋಚನೆ ಮಾಡ್ಕೊಂಡಿರುತ್ತೆ. ಆಗ ಸಿಂಹ ಒಂದು ಆ ದಾರಿಯಲ್ಲಿ ಹೋಗ್ತಾ ಇರುತ್ತೆ. ಸಿಂಹ ಹತ್ರ ಹೋಗ್ಬಿಟ್ಟು ಹೇಳುತ್ತೆ, ಸಿಂಹ ನೀನು ಕಾಡಿನ ರಾಜ ಅಲ್ವಾ, ನನಗೆ ಆನೆ ಮಾಂಸ ತಿನ್ನಬೇಕು ಅಂತ ತುಂಬ ದಿವಸದಿಂದ ಆಸೆ, ನನಗೆ ಅದನ್ನು ಅರಿದು ಕೊಡ್ತೀಯಾ ಅಂತ ಕೇಳುತ್ತೆ. ಅದಕ್ಕೆ ಸಿಂಹ ಹೇಳುತ್ತೆ, ಸಾರಿ ಗೆಳೆಯ, ನಾನು ಸತ್ತೋಗಿರೋ ಪ್ರಾಣಿ ಮಾಂಸ ತಿನ್ನೋದಿಲ್ಲ, ಮತ್ತು ಯಾರಾದರೂ ತಿಂದು ಬಿಟ್ಟಿರೋ ಮಾಂಸನೂ ನಾನು ತಿನ್ನಲ್ಲ, ಮತ್ತು ಬೇರೆಯವರು ಭೇಟಿಯಾಗಿರೋ ಮಾಂಸನೂ ನಾನು ತಿನ್ನೋದಿಲ್ಲ ಅಂತ ಹೇಳಿ ಸಿಂಹ ಹೊರಟೋಗುತ್ತೆ ಅಲ್ಲಿಂದ. ಆಮೇಲೆ ನರಿ ಏನು ಮಾಡುತ್ತೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನೋಡ್ತಾ ಇರುತ್ತೆ, ಈ ಕಡೆ ಬೇರೆ ಯಾವುದಾದ್ರೂ ಬರುತ್ತಾ ಪ್ರಾಣಿಗಳು ಹೆಲ್ಪ್ ಮಾಡೋದಕ್ಕೆ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಹುಲಿ ಬರುತ್ತೆ. ಆ ಹುಲಿ ಹತ್ರ ಹೇಳುತ್ತೆ, ಯೋಚನೆ ಮಾಡಿಕೊಂಡು ಏನಾದರೂ ಮಾಡಿ ಹುಲಿನ ಹೆಲ್ಪಿಗೆ ತೊಗೋಬೇಕಲ್ಲ ಅಂತ ಹೇಳಿ ಆ ಹುಲಿ ಹತ್ರ ಹೋಗಿ ಏನು ಹೇಳುತ್ತೆ ಗೊತ್ತಾ, ಶ ನೀನು ಶಕ್ತಿಶಾಲಿ ಹುಲಿ, ನಾನು ಒಂದು ಆನೆನ ಆನೆ ಮಲ್ಕೊಂಡಿರೋದನ್ನು ನೋಡಿದೆ, ನೀನೊಬ್ಬ ನೀನು ಮಾತ್ರನೇ ಅದನ್ನು ಸಾಯಿಸೋಕ್ಕೆ ಸಾಧ್ಯ, ನೀನು ಬಲಶಾಲಿ, ಹಂಗೆ ಹಿಂಗೆ ಅಂತೆಲ್ಲ ಅದನ್ನು ಒಪ್ಪಿಸಿ ಅದು ಏನು ಮಾಡುತ್ತೆ, ಖುಷಿಯಿಂದ ಸರಿ ಆಯಿತು ಬಾ ಅಂತ ಹೇಳಿ ಹುಲಿನೂ ಅದ್ರ ಜೊತೆಗೆ ಹೋಗುತ್ತೆ. ಆನೆ ಹತ್ರ ಹೋಗ್ತಾ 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 ನಿಧಾನವಾಗಿ ನಡೆಯುತ್ತೆ. ಅಲ್ಲಿ ಹೋಗ್ತಾ ಇದ್ದಂಗೆ ಹುಲಿ ಹತ್ರ ಹೇಳುತ್ತೆ, ನೋಡು ಅಲ್ಲಿ ಮಲ್ಕೊಂಡಿದ್ದೆ, ಅದನ್ನ ಹೋಗಿ ಸಾಯಿಸು, ನೀನು ಶಕ್ತಿಶಾಲಿ ಅಲ್ವಾ ಅಂತ ಹೇಳುತ್ತೆ. ಆಗ ಆ ಅದು ಸ ಮೊದಲೇ ಸತ್ತೋಗಿದೆ ಅಂತಲೂ ಗೊತ್ತಿಲ್ಲದಿರೆ ಹುಲಿ ಅದ್ರ ಮೇಲೆ ಎಗ್ರಿ ಅದನ್ನು ಸೀಳುತ್ತೆ, ಆ ಆನೆನ ಸೀಳುತ್ತೆ. ಆಗ ಆ ನರಿ ಏನು ಮಾಡುತ್ತೆ ಗೊತ್ತಾ, ಇದು ತಿನ್ಬಿಡುತ್ತೆ ಅಂತ ಹೇಳಿ ಅದು ತಿನ್ನೋಕೆ ಮುಂಚೆನೇ ನರಿ ಜೋರಾಗಿ ಸಿಂಹ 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 ಅಂತ ಕಿರ್ಚ್ಕೊಳ್ಳುತ್ತೆ. ಆಗ ಹುಲಿ ಅಲ್ಲಿಂದ ಜಾಗ ಖಾಲಿ ಮಾಡ್ತು. ನರಿ ತುಂಬ ದಿವಸದಿಂದ ಅದನ್ನು ಆಸೆ ಪಟ್ಟಿದ್ದನ್ನು ಪೂರೈಸ್ಕೊಳ್ಳುತ್ತೆ. ಇದರಿಂದ ಏನು ಗೊತ್ತಾಗುತ್ತೆ ಗೊತ್ತಾ, ಮನಸ್ಸಿದ್ದರೆ ಮಾರ್ಗ. ನೀವು ಒಳ್ಳೆ ದಾರಿಯಲ್ಲಿ ಹೋಗಿ, ಬಟ್ ಇದ್ರ ಥರ ಎಲ್ಲ ಥಿಂಕ್ ಮಾಡಬೇಡಿ. ನೀವೇನಾದರೂ ಒಂದು ಸಾಧನೆ ಮಾಡಬೇಕು ಅಂದರೆ ಅದನ್ನು ಐಡಿಯಾ ಯೋಚನೆ ಮಾಡಿ, ಯಾವ ಥರ ಮಾಡಿದ್ರೆ ಏನಾಗಬಹುದು ಏನು ಅಂತ. ಬೇರೆಯವರಿಗೆ ಮೋಸ ಮಾಡಬಾರ್ದು.
ಆ ಥರ ರೀತಿಯಲ್ಲಿ ಮಾಡ್ಕೊಳ್ಳಿ. ಮನಸ್ಸಿದ್ದರೆ ಮಾರ್ಗ. ಆಮೇಲೆ ಈ ಕತೆ ಕೇಳಿದ್ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆನಾ? ಬಾಯ್ ಬಾಯ್.